ಜಯ ಹೇ. ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನ.
ಸೂಲಿಕುಂಟೆ ಗ್ರಾಮದಲ್ಲಿ ಮತದಾನದ ಜಾಗೃತಿಯನ್ನು ಹಮ್ಮಿಕೊಂಡಿದ್ದೀರಾ. ತಮಗೆಲ್ಲರಿಗೂ ಗೊತ್ತಿದೆ, ಬರುವ 26ನೇ ತಾರೀಕು ಏನು ನಮ್ಮ ಲೋಕಸಭಾ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ತಾವೆಲ್ಲರೂ ನಿರ್ಭೀತರಾಗಿ ತಮಗೆ ಯಾರು ಆಹ್ವಾನಿಸ್ತಾರೋ ಅಂಥವರಿಗೆ ವೋಟ್ ಹಾಕುವಂಥ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು. ಇದು ಮತದಾನದ ಹಬ್ಬ. ಆ ಹಬ್ಬದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳೋದ್ರ ಮುಖಾಂತರ ನೀವು ಅಷ್ಟೇ ಅಲ್ಲ, ನಿಮ್ಮ ಮನೆಯವರು, ನಿಮ್ಮ ಅಕ್ಕಪಕ್ಕದ ಮನೆಯವರು, ಅವರಿಗೆಲ್ಲರಿಗೂ ಹೇಳೋದ್ರ ಮುಖಾಂತರ ಅವರೆಲ್ಲರೂ ಕಡ್ಡಾಯವಾಗಿ ಈ ಒಂದು ಸಂವಿಧಾನ ಕೊಟ್ಟಿರುವಂಥ ಹಕ್ಕನ್ನು ಏನು ಚಲಾಯಿಸಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಈ ಒಂದು ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. Jai Hind, Jai Karnataka.
ನಾ ಭಾರತ, ಭಾರತ ನನ್ನಲ್ಲಿ.
ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನಂಗ ಭಾರತಕ ಮಂಡೆ ತಾತನ.
ನಂಗ ಪಡೆಯಾಳಿಯಕ್ ಬಲಾಕನ.
ಎಂಗೋ ಭಾರತ ಭಾಗ್ಯ ವಿಧಾತರು.
ಎಂಗೋ ಭಾರತದ ಮತದಾರರು.